ನಮಸ್ಕಾರ ಎಲ್ರಿಗೂ. ಇವತ್ತಿನ ವ್ಲಾಗ್ ತುಂಬ ಸ್ಪೆಷಲ್ ಆಗಿರುತ್ತೆ. ಯಾಕಂದರೆ ಇವತ್ತು ಕನ್ನಡಿಗರೆಲ್ಲ ಸೇರಿ ಕರ್ನಾಟಕದ, ಅಂದರೆ ಕನ್ನಡದ ಹಬ್ಬನ ಆಚರಿಸಿದ್ವಿ. ಕೇಳೋಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಏನಪ್ಪ ಇದು, ನವೆಂಬರ್ 1ಕ್ಕೆ ಕನ್ನಡ ರಾಜ್ಯೋತ್ಸವ ಇರೋದು, ಇವಾಗ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದಾರೆ, ಇವಾಗ ಆಚರಿಸ್ತಿದ್ದಾರೆ ಅಂದ್ಕೊಂಡ್ರಾ? ಕನ್ನಡದ ಹಬ್ಬ, ಕರ್ನಾಟಕದ ಹಬ್ಬನ ಆಚರಿಸೋದಕ್ಕೆ ದಿನ ಗಳಿಗೆ ಅನ್ನೋದು ಬೇಡ. ದಿನಾಗ್ಲೂ ನಮಗೆ ಕನ್ನಡದ ಹಬ್ಬನೇ, ದಿನಾನೂ ರಾಜ್ಯೋತ್ಸವನೇ ನಮಗೆ. ಕನ್ನಡ ರಾಜ್ಯೋತ್ಸವನ ಏನಕ್ಕೆ ಆಚರಿಸ್ತೀವಿ, ಇದರ ಇತಿಹಾಸ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಕನ್ನಡ ರಾಜ್ಯೋತ್ಸವನ ಪ್ರತಿ ವರ್ಷ ನವೆಂಬರ್ 1 ಆಚರಣೆ ಮಾಡ್ತೀವಿ. 1956 ನವೆಂಬರ್ 1ನೇ ತಾರೀಕಿನಂದು ದಕ್ಷಿಣ ಭಾರತದ ಕನ್ನಡ ಭಾಷೆ ಮಾತಾಡುವ ಪ್ರದೇಶಗಳು ವಿಲೀನಗೊಂಡು ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರುತ್ತದೆ. ರಾಜ್ಯಕ್ಕೆ ಮೊದಲು ಮೈಸೂರು ಎಂದು ಹೆಸರಿಡಲಾಗಿತ್ತು. ನಂತರ 1973ರಲ್ಲಿ ರಾಜ್ಯದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಗುರುತನ್ನು ಎತ್ತಿ ತೋರಿಸೋದಕ್ಕೆ ಕರ್ನಾಟಕ ಎಂದು ಅಧಿಕೃತವಾಗಿ ಮರುನಾಮಕರಣ ಮಾಡಲಾಗುತ್ತೆ. ಇವತ್ತು ನಮ್ಮ ಆಫೀಸಿನಲ್ಲಿರೋ ಎಲ್ಲ ಕನ್ನಡಿಗರು ಸೇರಿಕೊಂಡು ನಾವು ಕನ್ನಡ ರಾಜ್ಯೋತ್ಸವನ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ವಿ. ಈ ವ್ಲಾಗಲ್ಲಿ ಅದೆಲ್ಲ ತೋರಿಸ್ತೀನಿ ಬನ್ನಿ.
ಮೂರು ಕರಿ ಕುರಿ ಮರಿ.
ಮೂರಿ ಕುರಿ, ಮೂರು ಕರಿ ಕುರಿ ಮರಿ.
ಮೇಯ್ತಿತ್ತು.
ಮೇಯುತ್ತಿತ್ತು.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು. ಆಹಾ, ಮೇಯ್ತಿತ್ತು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು.
Okay, thank you, thank you, Janika.
ತರಿ ಕರಿ ಕುರಿ ಮರಿ. ತರೀಕೆರೆ ಏರಿ ಮೇಲೆ ಮೂರು ಕರಿ ಮರಿ ಮರಿ
ಮೂರು ಕರಿ ಕುರಿ ಅಲ್ಲ, ಮೂರು ಕರಿ ಕುರಿ ಮರಿ.
ಮೂರು ಕರಿ ಕುರಿ ಮರಿ.
ಮೂರು is three, Kari is black, ಕುರಿ is sheep. ಮೂರು ಕರಿ
ಕರಿ ಏರಿ ಮೇಲೆ ಮೂರು ಕರಿ ಮರಿ ಮೇಯುತ್ತಿತ್ತು.
ಕುರಿ ಮರಿ. ಕರಿ, ನಾಟ್ ಮರಿ ಮರಿ, not Mercury, ಕುರಿ ಮರಿ. Okay, thank you. Next one. Okay, good one. Good one related to us. Which city or region is called cradle of Indian banking? Anyone from that region who's proud of it? You've given you a chance, right? I don't know. You wanna go? <laughs> No. Okay, I'll leave Reshma to select. Tough job.
Mangaluru. ಸರಿಯಾದ ಉತ್ತರ.
ಫೆಸಿಲಿಟಿ ಟೀಮ್, ಯಾಕಂದ್ರೆ ತುಂಬಾ ಅವಾಗಿಂದ ಕೈ ಎತ್ತಿದ್ದಾರೆ ಇವರು.
Okay, correct. ಯಾರೋ ಒಬ್ರು ಮೈಸೂರು ಮಸಾಲೆ ದೋಸೆ ಅಂದ್ರೆ ಯಾರು? This Davanagere ಬೆಣ್ಣೆ ದೋಸೆ. You should see that potato over there. That is not butter, by the way, that is potato. ಆಲೂಗಡ್ಡೆ ಪಲ್ಯ ಅದು. ಬೆಣ್ಣೆ is inside. ಬೆಣ್ಣೆ will never be outside. ಇಲ್ಲ, ನಮ್ಮ ವಾಲಂಟಿಯರ್ ಒಬ್ರು ಹಂಗೆ ಅಂದ್ರು, ಅದು ಈ ಚಟ್ನಿ ಪಕ್ಕದಲ್ಲಿರೋದು ಬೆಣ್ಣೆ, that is why Davanagere ಬೆಣ್ಣೆ. No, that is ಆಲೂಗಡ್ಡೆ ಪಲ್ಯ. That's how they do it. Okay, and I was born in Davanagere, so proud of. Next one. Reshma ಇರಲಿ.
Ballari.
ಏನೇನು ನಿಂತ್ಕೊಳ್ಳಿ.
Byadgi. Byadgi ಮೆಣಸು.
So please give it up for Guna and Rashmi.
Guess ಮಾಡಿ ಗೆಸ್ ಮಾಡಿ ಸಾಕಾಯ್ತಾ ಎಲ್ರಿಗೂ? ಹಾ? ಏನು ಮಾಡೋಕ್ಕಾಗಲ್ಲ, ಇನ್ನೊಂದು 10 ನಿಮಿಷ ಗೆಸ್ ಮಾಡಲೇಬೇಕು. ಸೊ ಡಿಲಿಷಿಯಸ್ ಫುಡ್ ರೆಡಿ ಇದೆ, ಗೆಸ್ ಮಾಡಿ. ಗೆಸ್ ಮಾಡಿಬಿಟ್ಟು ನೆಕ್ಸ್ಟು ನೀವು ಊಟ ಮಾಡೋದಕ್ಕೆ ಹೋಗ್ಬೋದು ಅಂತ ಹೇಳ್ತಾ ನಾನು ರೌಂಡ್ನ ಸ್ಟಾರ್ಟ್ ಮಾಡ್ಲಾ? ರೌಂಡ್ ಹೆಸರು ಹಾಡು ಪಾಡು ಅಂತ. ಏನಿದು ಹಾಡು ಪಾಡು ಅಂದ್ರೆ? ಗೆಸ್ ಮಾಡೋದು, ಗೆಸ್ ಮಾಡಿ ಹೇಳಿ ನೋಡೋಣ. ಇದಕ್ಕೆ ಸಾಂಗ್ ಗೆಸ್ ಮಾಡಬೇಕು. Very good. So first ನಾನು
ಕನ್ನಡ ಸಾಂಗ್ಸ್ ಗೊತ್ತಿದೆಯಾ ಬೇರೆಯವ್ರಿಗೆ? ಕರ್ನಾಟಕದಲ್ಲಿ ಇಲ್ಲದೆ ಇರೋರ್ಗೆ ಅಲ್ಲಿ ಕಲ್ತ್ಕೋಬೇಕು ಈ ಥರ ರೌಂಡ್ಸ್ಗಳು.
ಸರಿ, ಸ್ಟಾರ್ಟ್ ಮಾಡೋಣ, ಶುರು ಮಾಡೋಣ. ಮೊದಲನೇ ಸಾಂಗ್ ಹಾಡ್ತೀನಿ. ನೀನಾಡೋ ಮಾತೆಲ್ಲ ಜೇನಿನಂತೆ. ಸಾರಿ, ನಿಲ್ಸಿ, ನಾನು ಚರಣ ಹಾಡ್ತೀನಿ. ನೆಕ್ಸ್ಟ್ ನೀವು ಪಲ್ಲವಿ ಹಾಡ್ಬೇಕು, ನನ್ನ ಜೊತೆ ಹಾಡಬಾರ್ದು.
Raise your hand.
ಯಾರಿಗೆ ಗೊತ್ತು?
Non Kannadigas.
ಇನ್ನೊಂದ್ಸಲ ಹಾಡ್ಲಾ?
One.
ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ.
We have many.
Very good. ಯಾರ್ದು ಹಾಡು? ನಮ್ಮ power star Sudeep Rajkumar.
Appu. Okay, next song. ಇಂದಿಗೂ ಜೀವಂತ ಶಿಲೆಯೊಳಗೆ ಸಂಗೀತ.
ಕೇಳಿಸದ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ.
ಈಗ ಹೇಳೋ ಸಾಂಗು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಹೇಳ? ನಿನಗಾಗಿ ಹೇಳುವೆ ಕತೆ ನೂರನು, ನಾನಿಂದು ನಗಿಸುವೆ ಈ ನಿನ್ನನು. ರಾಗವಾಗಿ ಹಾಡಿಲ್ಲ, ಗೆಸ್ ಮಾಡಿ ನೋಡೋಣ. ಹೇಳಿ ನೋಡೋಣ.
ನಗುವ.
Very good.
Next one. ಇನ್ಯಾರ ಕನಸಲು ನೀನು ಹೋದರೆ ತಳಮಳ.
ಅನಿಸುತ್ತಿದೆ.
ಓಕೆ, ನೆಕ್ಸ್ಟ್ ಸಾಂಗ್ ಹೋಗ್ಲಾ? ಸವಿನುಡಿ ಕೋಗಿಲೆ ಹಾಡಿದ ಹಾಗೆ, ಸವಿನುಡಿ ತಣ್ಣನೆ ಗಾಳಿಯ ಹಾಗೆ.
ಜೇನಿನ ಹೊಳೆಯೋ
ನೆಕ್ಸ್ಟ್, ಮಾತಾಡುವ ಮಂದಾರವೇ. ಸಿಂಗಾರ ಸಿರಿಯೇ.
ಜೀವತಂತಿ ಮೀಟುವ ಸ್ನೇಹದ ಮಧು. ಗೆಸ್ ಮಾಡಿ ಬೇಗ. ಒಂದ್ ಲೈನ್ ಸಾಕು ಈ ಹಾಡು ಹಾಡೋದಕ್ಕೆ.
ಚಲಿಸುವ ಕಾಲವು.
ನಾನು ಇವಾಗ ಹಾಡೋ ಹಾಡು ಯಾರು ಗೆಸ್ ಮಾಡ್ತೀರಾ ನೋಡೋಣ. ಓಕೆ, ನಾನು ಹೇಳ್ತೀನಿ ಇವಾಗ, ಸ್ವಲ್ಪ ಓಲ್ಡ್ ಸಾಂಗ್ ಇದು. ಹೈಸ್ಕೂಲು ದಾಟಿರುವ, ಕಾಲೇಜು ಮುಟ್ಟಿರುವ, ಹೂವ ಹಳ್ಳಿಗೆ ಬಂದಾಗ. ಗೆಸ್ ಮಾಡಿ ಬೇಗ ಬೇಗ. ಯಾರು?
ದಾರಿಯಲ್ಲಿ.
Very good. Guess ಮಾಡಲ್ಲ ಅನ್ಕೊಂಡೆ.
ನೆಕ್ಸ್ಟ್ ಒನ್. ಊರಿನ ಹೆಸರಲ್ಲಿ ಕರುಣೀನು.
Next one.
ಸಂಪಿಗೆ ಒಂದೂರು.
ಶಂಕರಣ್ಣಂಗೆ ಜೈ ಅಂತ ಹೇಳ್ತಾ ನೆಕ್ಸ್ಟ್ ಒನ್ ರಶ್ಮಿ.
ಆಕಾಶದಲ್ಲಿ ನೀ ದೀಪವಾದೆ. ಕಾಶ್ಮೀರ ಸುತ್ತಿ ನೋಡು.
ಹುಟ್ಟಿದರೆ ಕನ್ನಡ.
ನಾವು ನಡೆಸ್ಕೊಟ್ಟಂಥ ಈವೆಂಟು ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಬಂದಿದ್ದಂಥ ಗೆಸ್ಟ್ಗಳಿಗೆ ಸನ್ಮಾನ ಕೂಡ ಮಾಡಿದ್ವಿ. ಅವರು ಕನ್ನಡದ ಬಗ್ಗೆ ಮಾತಾಡಿದ್ರು. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ. ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ದೀಪ ಹಚ್ಚೋ ಟೈಮಲ್ಲಿ ನಾವು ನಾಡಗೀತೆ ಕೂಡ ಹಾಡಿದ್ವಿ. ಅದನ್ನು ನಾನು ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರರಿಹ ದಿವ್ಯಾರಣ್ಯ. ಶಂಕರ ರಾಮಾನುಜ ವಿದ್ಯಾರಣ್ಯ, ಬಸವೇಶ್ವರರಿಹ ದಿವ್ಯಾರಣ್ಯ. ರನ್ನ ಷಡಕ್ಷರಿ ಪೊನ್ನ, ಪಂಪ ಲಕುಮಿಪತಿ ಜನ್ನ. ರನ್ನ ಷಡಕ್ಷರಿ ಪೊನ್ನ, ಪಂಪ ಲಕುಮಿಪತಿ ಜನ್ನ. ಕಬ್ಬಿಗರುದಿಸಿದ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ. ಕೃಷ್ಣ ಶರಾವತಿ ತುಂಗ, ಕಾವೇರಿಯವರ ರಂಗ. ಕೃಷ್ಣ ಶರಾವತಿ ತುಂಗ, ಕಾವೇರಿಯವರ ರಂಗ.
ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರ ಧ್ಯಾನ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸೀಕ ಜೈನರ ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಲಾ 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 ಲಾ. ಲಾ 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 ಲಾ.
ಧನ್ಯವಾದಗಳು.
ಕರ್ನಾಟಕದ ಸಾಂಪ್ರದಾಯಿಕ ಆಟಗಳಾದ ಚೌಕಾಬಾರ, ಅಳಗುಳಿ ಮಣೆನ ನಾವು ಜನಗಳಿಗೆ ತಿಳಿಸ್ಕೊಡೋದಕ್ಕೋಸ್ಕರ ಗೇಮ್ ಸ್ಟಾಲ್ಸ್ ಕೂಡ ಅರೇಂಜ್ ಮಾಡಿದ್ರಿ. ಜನಗಳು ಕೂಡ ತುಂಬ ಎಂಜಾಯ್ ಮಾಡಿದ್ರು ಇದನ್ನು ಆಡಿ. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎರಡೂ ಸ್ಪೆಷಲ್ ಊಟ ನಮ್ಮ ಆಫೀಸಲ್ಲಿ ಇತ್ತು. ಒಬ್ಬಟ್ಟು, ಜೋಳದ ರೊಟ್ಟಿ, ಬಿಸಿಬೇಳೆಬಾತು, ಎಣಗಾಯಿ, ರಸಮ್ ರೈಸ್, ವಾವ್, ಏನು ಹೇಳ್ತೀರಾ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ಲಾನು. ಈ ವರ್ಷ ಕನ್ನಡದವರೆಲ್ಲ ಸೇರಿ ಕನ್ನಡ ರಾಜ್ಯೋತ್ಸವನ ತುಂಬ ವಿಜೃಂಭಣೆಯಿಂದ ಆಚರಿಸಿದ್ವಿ. ಮುಂದಿನ ವರ್ಷ ಕೂಡ ಇದಕ್ಕಿಂತ ಹೆಚ್ಚಾಗಿ ಸಂಭ್ರಮ ಪಟ್ಕೊಂಡು ಸಡಗರದಿಂದ ಇನ್ನೂ ವಿಜೃಂಭಣೆಯಿಂದ ಆಚರಿಸೋಣ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಜೈ ಕರ್ನಾಟಕ ಮಾತೆ. ಜೈ.
ಇವತ್ತಿನ ನನ್ನ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ನಿಮ್ಮನ್ನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Until then, take care, bye.